ನಮಸ್ಕಾರ, sudhimrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಬಮೂಲ್ ಅಧ್ಯಕ್ಷರಾಗಿ ಡಿ ಕೆ ಸುರೇಶ್ ಅವಿರೋಧ ಆಯ್ಕೆ. ರಕ್ಷಾ ಫೌಂಡೇಶನ್ನಿಂದ ಪ್ರತಿಭಾ ಪುರಸ್ಕಾರ, ಲ್ಯಾಪ್ಟಾಪ್ ವಿತರಣೆ, ಶಾಸಕ ಸಿ ಕೆ ರಾಮಮೂರ್ತಿ. ವಾಟ್ಸಾಪ್ ವೀರರಿಗಿಂತ ನೇರವಾಗಿ ಎಸ್ಟಿಎಸ್ ಪರ ಹೇಳಿಕೆ ನೀಡಬಾರದೆ? ಅಸಂಘಟಿತ ಪುರೋಹಿತ ಪರಿಷತ್ತಿನಿಂದ ಯಶಸ್ವಿ ವಾರ್ಷಿಕೋತ್ಸವ. ಯಶವಂತಪುರ ಬಿಜೆಪಿ ಅಧ್ಯಕ್ಷರಾಗುವವರು ಯಾರು? ಬಮೂಲ್ ಅಧ್ಯಕ್ಷರಾಗಿ ನಿರೀಕ್ಷೆಯಂತೆ ಮಾಜಿ ಸಂಸದ ಡಿ ಕೆ ಸುರೇಶ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಕನಕಪುರದ ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆಯಾಗಿದ್ದ ಡಿ ಕೆ ಸುರೇಶ್ ಇದೀಗ ಅಧ್ಯಕ್ಷರಾಗಿಯೂ ಆಯ್ಕೆಯಾಗಿದ್ದಾರೆ. ಮುಂದೆ ಕೆಎಂಎಫ್ ಅಧ್ಯಕ್ಷರಾಗಲು ಹಾದಿ ಸುಗಮವಾಗಿದೆ. ಡಿ ಕೆ ಸುರೇಶ್ ಅವರನ್ನ ಆಯ್ಕೆಯನ್ನು ಯಶವಂತಪುರ ಕ್ಷೇತ್ರ ಶಾಸಕ ಮಾಜಿ ಸಹಕಾರ ಸಚಿವ ಎಸ್ ಟಿ ಸೋಮಶೇಖರ್ ಅಭಿನಂದಿಸಿದ್ದಾರೆ.
ಜಯನಗರದ ರಕ್ಷಾ ಫೌಂಡೇಶನ್ನಿಂದ ಇದೇ ತಿಂಗಳ ಇಪ್ಪತ್ತು ಇಪ್ಪತ್ತೊಂದರಂದು ಜಯನಗರ ಹನ್ನೊಂದನೇ ಮುಖ್ಯ ರಸ್ತೆ ಚಂದ್ರಗುಪ್ತ ಮೌರ್ಯ ಆಟದ ಮೈದಾನದಲ್ಲಿ ಪ್ರತಿಭಾ ಪುರಸ್ಕಾರ, ಲ್ಯಾಪ್ಟಾಪ್ ವಿತರಣೆ ಹಾಗೂ ನೋಟ್ ಪುಸ್ತಕಗಳ ವಿತರಣೆ ಸಮಾರಂಭ ಆಯೋಜಿಸಲಾಗಿದೆ ಎಂದು ಜಯನಗರ ಶಾಸಕ ಸಿ ಕೆ ರಾಮಮೂರ್ತಿ ತಿಳಿಸಿದ್ದಾರೆ. ಹದಿಮೂರು ವರ್ಷಗಳಿಂದ ನಿರಂತರವಾಗಿ ನಡೆಯುತ್ತಿರುವ ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಯಶಸ್ವಿಗೊಳಿಸುವಂತೆ ರಾಮಮೂರ್ತಿ ಮನವಿ ಮಾಡಿದ್ದಾರೆ.
ಎಲ್ಲರಿಗೂ ನನ್ನ ಆತ್ಮೀಯ ನಮಸ್ಕಾರ. ತಮಗೆ ಗೊತ್ತಿರ್ಬೋದು, ರಕ್ಷಾ ಫೌಂಡೇಶನ್ದು ಕಳೆದ ಹದಿಮೂರು ವರ್ಷಗಳಿಂದ ವಿದ್ಯಾರ್ಥಿ ಮಿತ್ರರಿಗೆ ಅನೇಕ ಸಹಾಯವನ್ನು ಈ ಸಂಸ್ಥೆ ಮಾಡ್ತಾ ಇದೆ. ಈ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷನಾಗಿ ತಮ್ಮಲ್ಲಿ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ಇದೇ ತಿಂಗಳು ಇಪ್ಪತ್ತನೇ ತಾರೀಕು ಲಲಿತಾ ಸಹಸ್ರನಾಮ ಅಂತ ಎಲ್ಲ ಮಹಿಳೆಯರಿಗೆ ಸಾಮೂಹಿಕವಾಗಿ ಲಲಿತಾ ಸಹಸ್ರನಾಮ ಕಾರ್ಯಕ್ರಮವನ್ನು ಮಾಡ್ತೀವಿ. ಪರಮಪೂಜ್ಯ ಮಂತ್ರಾಲಯ ಸ್ವಾಮೀಜಿಗಳು ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದಾರೆ. ತಾವೆಲ್ಲರೂ ಕೂಡ ಬರಬೇಕು. ಇಪ್ಪತ್ತ ಒಂದನೇ ತಾರೀಕು ಸುಮಾರು ಎರಡು ಲಕ್ಷ ನೋಟ್ಬುಕ್ಗಳನ್ನ ಸಾವಿರಾರು ವಿದ್ಯಾರ್ಥಿಗಳಿಗೆ ಕೊಡುವಂಥ ಕಾರ್ಯಕ್ರಮಗಳು, ಮತ್ತೆ ಲ್ಯಾಪ್ಟಾಪ್ ಕೊಡುವಂಥ ಕಾರ್ಯಕ್ರಮಗಳು, ಪ್ರತಿಭಾ ಪುರಸ್ಕಾರಗಳು, ಎಲ್ಲ ವಿದ್ಯಾರ್ಥಿಗಳನ್ನ ಪ್ರೋತ್ಸಾಹ ಮಾಡೋದಕ್ಕೆ ಅನೇಕ ಕಾರ್ಯಕ್ರಮಗಳನ್ನ ನಾನು ಮಾಡ್ತಾ ಇರೋದು ತಮಗೆಲ್ಲ ಗೊತ್ತಿದೆ ಸ್ನೇಹಿತರೆ. ಈ ಎರಡು ಕಾರ್ಯಕ್ರಮ, ಜೂನ್ ಇಪ್ಪತ್ತರ ಕಾರ್ಯಕ್ರಮ, ಇಪ್ಪತ್ತೊಂದರ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬರಬೇಕು. ಕಾರ್ಯಕ್ರಮಕ್ಕೆ ಎಲ್ಲ ವಿದ್ಯಾರ್ಥಿಗಳನ್ನ ಹಾರೈಸಬೇಕು ಅಂತ ನಿಮ್ಮೆಲ್ಲ ಮನವಿ ಮಾಡ್ಕೊತಾ ಇದ್ದೀನಿ. ಧನ್ಯವಾದ.
ನಮಸ್ಕಾರ ಎಲ್ರಿಗೂ. ಇದೇ ತಿಂಗಳು ಇಪ್ಪತ್ತು ಇಪ್ಪತ್ತೊಂದು ರಕ್ಷಾ ಫೌಂಡೇಶನ್ ಇಂದ ಹಲವಾರು ಕಾರ್ಯಕ್ರಮಗಳು ನಮ್ಮ ಜಯನಗರ ಕ್ಷೇತ್ರದಲ್ಲಿ ನಡೀತಾ ಇದೆ. ಅದು ಏನಪ್ಪಾ ಅಂದ್ರೆ ಇಪ್ಪತ್ತನೇ ತಾರೀಕು ಲಲಿತಾ ಸಹಸ್ರನಾಮ ಮಂತ್ರಾಲಯದ ರಾಘವೇಂದ್ರ ಮಠಗಳ ಗುರುಗಳು ಬಂದು ಅದನ್ನು ನಡೆಸ್ಕೊಡ್ತಾ ಇದ್ದಾರೆ. ಹಲವಾರು ಮಹಿಳೆಯರು ನಮಗೆಲ್ರಿಗೂ ಕೂಡ ಲಲಿತಾ ಸಹಸ್ರನಾಮದಲ್ಲಿ ಭಾಗವಹಿಸಬೇಕು ಅಂತ ಆಸೆ ಇರುತ್ತೆ. ನಾವುಗಳೇ ಬಂದು ಅಲ್ಲಿ ನಮಗೋಸ್ಕರ ಪೂಜಾ ಸಾಮಗ್ರಿಗಳನ್ನೆಲ್ಲ ಕೊಡಲಾಗುತ್ತೆ. ಅಲ್ಲಿ ಲಲಿತಾ ಸಹಸ್ರನಾಮ ಪೂಜೆಯಲ್ಲಿ ಪಾಲ್ಗೊಳ್ಳಬಹುದು. ಇಪ್ಪತ್ತೊಂದನೇ ತಾರೀಕು ರಕ್ಷಾ ಫೌಂಡೇಶನ್ ಈ ಕಳೆದ ಹದಿಮೂರು ವರ್ಷಗಳಿಂದ ಮಕ್ಕಳಿಗೆ ಪುಸ್ತಕ ಕೊಡೋದಾಗ್ಲಿ, ಉಚಿತವಾಗಿ ಲ್ಯಾಪ್ಟಾಪ್ಗಳು ಕೊಡೋದಾಗ್ಲಿ, ಅಥವಾ ಪ್ರತಿಭಾ ಪುರಸ್ಕಾರಗಳನ್ನ ಮಾಡೋದಾಗ್ಲಿ, ಇದನ್ನೆಲ್ಲ ಮಾಡ್ತಾನೆ ಬಂದಿದ್ದಾರೆ. ಈ ವರ್ಷವೂ ಕೂಡ ಇಪ್ಪತ್ತೊಂದನೇ ತಾರೀಕು ಬೆಳಗ್ಗೆ ಅಲ್ಲೇ ಶಾಲಿನಿ ಗ್ರೌಂಡ್ಸ್ ಅಲ್ಲಿ ಕೂಡ ಈ ಈ ಕಾರ್ಯಕ್ರಮ ನಡೆಯುತ್ತೆ. ಈ ಎರಡೂ ಕಾರ್ಯಕ್ರಮ ನಿಮ್ಮಗಳ ಒಂದು ಪ್ರೆಸೆನ್ಸ್ ಇಂದ ಯಶಸ್ಸುಗೊಳಿಸಿ ಅಂತ ಹೇಳಿ ನಾನು ಕೂಡ ಕಳಕಳಿಯಿಂದ ಕೇಳ್ಕೊಳ್ತೀನಿ.
ಹೇಳಿಕೆಗೆ ಪ್ರತಿ ಹೇಳಿಕೆಗಳು ಅಥವಾ ಸಮರ್ಥಿಸಿಕೊಳ್ಳುವುದನ್ನು ಕೇವಲ ವಾಟ್ಸಾಪ್ ಗ್ರೂಪ್ಗಳಲ್ಲಿ ಹಾಕುವುದಕ್ಕಿಂತ ನೇರವಾಗಿ ಹೇಳಿಕೆ ನೀಡುವುದರ ಮೂಲಕ ಎಸ್ ಟಿ ಸೋಮಶೇಖರ್ ಅವರನ್ನು ಸಮರ್ಥಿಸಿಕೊಳ್ಳುವುದು ಒಳ್ಳೆಯದಲ್ಲವೇ ಎಂದು ಹಲವರು ತಿಳಿಸಿದ್ದಾರೆ. ಇತ್ತೀಚೆಗೆ ಅಂಬೇಡ್ಕರ್ ಭವನದಲ್ಲಿ ನಡೆದ ವಿವಿಧ ಪದಾಧಿಕಾರಿಗಳ ನೇಮಕಾತಿ ಕಾರ್ಯಕ್ರಮದಲ್ಲಿಯೂ ಕೂಡ ಎಸ್ ಟಿ ಸೋಮಶೇಖರ್ ಪದಾಧಿಕಾರಿಗಳಿಗೆ ಕಿವಿ ಮಾತೊಂದನ್ನು ಹೇಳಿದ್ದರು. ಕೇವಲ ವಿಸಿಟಿಂಗ್ ಕಾರ್ಡ್ಗೆ ಸೀಮಿತವಾಗದೆ ನಾವು ಮಾಡಿರುವ ಅಭಿವೃದ್ಧಿ ಕಾರ್ಯಗಳನ್ನು ಜನತೆಗೆ ಮನೆ ಮನೆಗೆ ತಲುಪಿಸಬೇಕು ಎಂದು ತಿಳಿಸಿದರು.
ಇತ್ತೀಚೆಗೆ ಬಿಜೆಪಿಯ ಬೆಂಗಳೂರು ಉತ್ತರ ಜಿಲ್ಲಾ ಅಧ್ಯಕ್ಷ ಹರೀಶ್ ಭಾಷಣವೊಂದರಲ್ಲಿ ಸೋಮಶೇಖರ್ ಅವರಿಗೆ ರಾಜೀನಾಮೆಗೆ ಒತ್ತಾಯಿಸಿ ಪ್ಲೇ ಕಾರ್ಡ್ ಪ್ರದರ್ಶಿಸಿ ಎಂದು ಹೇಳಿರುವ ಕುರಿತಂತೆ ಕೇವಲ ವಾಟ್ಸಾಪ್ಗಳಲ್ಲಿ ಹಾಕಿದ ಹೇಳಿಕೆಗಳನ್ನೇ ಹಾಕಲಾಗುತ್ತಿದೆ. ಒಬ್ಬರಾದರೂ ಬಿಜೆಪಿಯ ಹೇಳಿಕೆಯನ್ನು ಖಂಡಿಸಿ ಸೋಮಶೇಖರ್ ಅವರ ಕಾರ್ಯವೈಖರಿಯನ್ನು ಪ್ರಶಂಸಿಸಿ ನೇರವಾಗಿ ಮಾಧ್ಯಮ ಹೇಳಿಕೆ ಬಿಡುಗಡೆ ಮಾಡಿಲ್ಲ ಎಂದು ತಿಳಿಸಿದ್ದಾರೆ. ಸೋಮಶೇಖರ್ ಅವರನ್ನು ಮೆಚ್ಚಿಸುವುದಕ್ಕಿಂತ ಸಾರ್ವಜನಿಕರಿಗೆ ತಿಳಿ ಹೇಳಬೇಕು ಎಂದು ಹೆಸರು ಹೇಳಲು ಇಚ್ಛಿಸದ ನಾಯಕರು ಒಬ್ಬರು ತಿಳಿಸಿದ್ದಾರೆ. ಕರ್ನಾಟಕ ರಾಜ್ಯ ಅಸಂಘಟಿತ ಅರ್ಚಕ ಪುರೋಹಿತರ ಪರಿಷತ್ತಿನ ಮೊದಲ ವಾರ್ಷಿಕೋತ್ಸವ ಸಮಾರಂಭ ಕನಕಪುರ ರಸ್ತೆಯ ರವಿಶಂಕರ್ ಗುರೂಜಿ ಆಶ್ರಮದ ಆರ್ಟ್ ಆಫ್ ಲಿವಿಂಗ್ನಲ್ಲಿ ನಡೆಯಿತು. ಸಂಘದ ರಾಜ್ಯಾಧ್ಯಕ್ಷ ಡಾಕ್ಟರ್ ಶ್ರೀನಿವಾಸಮೂರ್ತಿ, ವಿಷ್ಣುಮೂರ್ತಿ ಸೇರಿದಂತೆ ಹಲವರು ಕಾರ್ಯಕ್ರಮದ ನೇತೃತ್ವ ವಹಿಸಿದ್ದರು.
ಆಗತ್ತೆ. ಈ ಸಲ ಎಂಟು ಕೋಟಿ ಇದೆ, ಟೈಮ್ ಅಂದ್ರೆ ಹದಿನಾರು ಕೋಟಿ ಆಗಬೇಕು ಮುಂದಿನ ಸಲಕ್ಕೆ. ಯಾಕೆಂತಂದ್ರೆ ಈ ಸಲ ಇದನ್ನು ಸರಿಯಾದ ಸದುಪಯೋಗ ನಮ್ಮ ಸಮಾಜದವರು ಉಪಯೋಗಿಸ್ಕೊಂಡ್ರೆ ನಮ್ಮ ಸರ್ಕಾರದ ರೆಪ್ರೆಸೆಂಟೇಟಿವ್ ಆಗಿರ್ತಕ್ಕಂಥ ದಿನೇಶ್ ಗುಂಡೂರಾಯರ ಹತ್ರ ಹೋಗಿ ಇಲ್ಲ ಇನ್ನು ಹೆಚ್ಚಿನ ಅನುದಾನ ಕೊಡಿ ಅಂತ ಅನುದಾನ ಕೊಡಿ ಅಂತ ಕೇಳೋದಕ್ಕೆ ಒಂದು ಅವಕಾಶ ಆಗುತ್ತೆ. ಯಾಕಂದ್ರೆ ಇವತ್ತು ಇವತ್ತು ಅಥವಾ ನಾಳೆ ರಾಜ್ಯಾಧ್ಯಕ್ಷರನ್ನ ಮತ್ತು ರಾಷ್ಟ್ರೀಯ ಅಧ್ಯಕ್ಷ ಆಗಿದ್ದ ಅನಂತಮೂರ್ತಿ ಅವ್ರನ್ನ ನಾನು ದಿನೇಶ್ ಗುಂಡೂರಾಯ್ ಇನ್ನೊಂದು ಸಲ ಕರ್ಕೊಂಡೋಗಿ, ಮತ್ತೆ ಆರೋಗ್ಯ ಆರೋಗ್ಯದ ವಿಚಾರದಲ್ಲಿ ಕರ್ನಾಟಕ ಸರ್ಕಾರದಿಂದ ನಿಮಗೆ ಏನು ಅನುಕೂಲ ಮಾಡುವಂಥ ಅಸಂಘಟಿತ ಈ ಕಾರ್ಮಿಕರಿಗೆ ಒಂದು. ಎರಡನೇದು ಲೇಬರ್ ಮಿನಿಸ್ಟರ್. ಈಗ ಲೇಬರ್ ಮಿನಿಸ್ಟರ್ನ ನೀವು ನೋಡೋದಕ್ಕೂ ದಿನೇಶ್ ಗುಂಡೂರಾವ್ ಚೇಂಬರ್ನಲ್ಲಿ ಲೇಬರ್ ಮಿನಿಸ್ಟರ್ನ ಕರೆಸಿ ನಿಮ್ಮ ಈ ಅಸ ಅಸಂಘಟಿತ ಕಾರ್ಮಿಕರ ನಾಯಕರನ್ನು ಕೂಡಿಸಿ ಒಂದು ಮೀಟಿಂಗ್ ಮಾಡಿಸ್ತಕ್ಕಂಥ ವ್ಯವಸ್ಥೆ ಕೂಡ ನಾನು ಮಾಡ್ತೀನಿ. ಯಾರು ಹೆದರಬೇಡಿ. ಯಾಕಂದ್ರೆ ನನಗೆ ಸುಮಾರು ಐವತ್ತು ವರ್ಷದ ರಾಜಕೀಯದ ಅನುಭವ ಇರ್ತಕ್ಕಂಥನು, ದಿವಂಗತ ಗುಂಡೂರಾಯರ ಆಶೀರ್ವಾದದಿಂದ ಮೇಲಕ್ಕೆ ಬಂದಿರತಕ್ಕಂಥನು. ನಾನು ಇದು ಎರಡನೇ ಬಾರಿ ನಾನು ಚೇರ್ಮನ್ ಆಗಿರೋದು. ಹೋದ ಸರ್ಕಾರದಲ್ಲಿ ಕೂಡ ಕಾಂಗ್ರೆಸ್ ಸರ್ಕಾರ ಸಿದ್ದರಾಮಯ್ಯನವರಿದ್ದ.
ಇದ್ದೇವೆ. ಕೇವಲ ನಾವು ಬ್ರಾಹ್ಮಣರು ಒಂದೇ ಅಲ್ಲ, ಬ್ರಾಹ್ಮಣರ ಜೊತೆಗೆ ನಾವು ಎಲ್ಲ ಹಿಂದೂ ಪರ ಅರ್ಚಕರು, ಸನಾತನ ಧರ್ಮ ಮಾಡ್ತಕ್ಕಂಥ ಎಲ್ಲ ಅರ್ಚಕರು, ಪುರೋಹಿತರು, ನಾವೆಲ್ಲರೂ ಈ ಸಂಸ್ಥೆಯಲ್ಲಿ ಇರ್ತೀವಿ. ಈ ಒಂದು ಸಂಸ್ಥೆಯಿಂದ ನಾವು ನಿಮಗೆ ಸರ್ಕಾರಕ್ಕೆ ಮನವಿ ಏನಪ್ಪಾ ಅಂದ್ರೆ, ಒಂದು ನಮ್ಮ ಬೋರ್ಡ್ ಅಲ್ಲದೆ ಬೇರೆ ಬೇರೆ ಬೋರ್ಡ್ಗಳಿಂದ ಇರ್ತಕ್ಕಂಥ ಯೋಜನೆಗಳನ್ನು ಕೂಡ ನಮ್ಮ.
ಅರ್ಚಕರ ಸಮಾಜಕ್ಕೆ ಗುರುದೇವ್ ಒಂದು ದಾರಿ ತೋರಿಸ್ತಾ ಇದ್ದಾರೆ, ಒಂದು ಒಳ್ಳೆ ಅವಕಾಶ ಮಾಡಿಕೊಡ್ತಾ ಇದ್ದಾರೆ. ಅದೇ ಇಲ್ಲ, ಒಂದು ಹತ್ತು ಹದಿನೇಳು ಸೆವೆಂಟೀನ್ ಏಯ್ಟೀನ್ ಗುರುಕುಲ್ಸ್ ಇಡೀ ಭಾರತದಲ್ಲಿ ನಡೀತಾ ಇದೆ. ಸೊ ನಿಮ್ಮ ಮಕ್ಕಳಿಗೆ ಯಾರಾದರೂ ಓದಬೇಕಾಗಿದ್ರೆ ಎಲ್ಲಿ ಕಳಿಸ್ಬೋದು. ನೀವು ಜಾಯಿನ್ ಮಾಡಬೇಕಾಗಿದ್ರೆ ಈ ಶ್ರಾವಣ ಮಾಸ, ಕಾರ್ತಿಕ್ ಮಾಸ ಎಲ್ಲ ಟೈಮಲ್ಲಿ ನಮ್ಮ ನಿಮಗೆ ಅರ್ಚಕರದು ರಿಕ್ವೈರ್ಮೆಂಟ್ ಇದ್ದೇ ಇರುತ್ತೆ. ಸೊ ನೀವು ಇಲ್ಲಿ ಆಫೀಸಲ್ಲಿ ಕಾಂಟ್ಯಾಕ್ಟ್ ಮಾಡ್ಬೋದು. ಬಟ್ ಇನ್ನೇನು ಇದಕ್ಕೆ ಎಲ್ಲದಿಂದ ಹೆಚ್ಚು, much more than all of this ಏನಾದರೂ ಕೇಳಿದ್ರೆ ಗುರುಗಳ ಪರವಾಗಿ ಇದು.
ತಮ್ಮ ಅಮೂಲ್ಯ ಸಮಯವನ್ನು ನಮಗೆ ಮೀಸಲಿಟ್ಟು ಆಗಮಿಸಿದ, ನಮ್ಮ ಜೊತೆ ತಮ್ಮ ಸಮಯವನ್ನ ಮೀಸಲಿಟ್ಟಿದ್ದಕ್ಕಾಗಿ ಪುರೋಹಿತರ ಸಂಘ ಅಭಿನಂದನೆಗಳನ್ನ, ನಮಸ್ಕಾರಗಳನ್ನ ಅವರಿಗೆ ಅರ್ಪಿಸ್ತಾ ಇದ್ದೀನಿ.
ಸಂಸ್ಥೆ ಬಗ್ಗೆ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಶ್ರೀನಿವಾಸ ಮೂರ್ತಿ ಅವರು ಹೇಳಿದಾಗಲೇ, ಕಳೆದ ವರ್ಷ ಅನಂತ ಮೂರ್ತಿಯವರು ಮತ್ತು ಮಹೇಶ್ ಅವರು ಮತ್ತು ಇನ್ನ ಹಲವಾರು ಜನ ಒಟ್ಟಿಗೆ ಮಾತಾಡಿಕೊಂಡು ನನ್ನನ್ನು ಕೂಡ ಕೇಳಿದರು, ಈ ರೀತಿ ಒಂದು ಅಸಂಘಟಿತ ಪುರೋಹಿತ ಕಾರ್ಮಿಕ ಫೆಡರೇಷನ್ ಅಂತ ಮಾಡೋರಿದ್ದೀವಿ, ದಯವಿಟ್ಟು ತಾವು ಕೂಡ ಅದಕ್ಕೆ ಭಾಗಿಯಾಗಬೇಕು ಮತ್ತು ನಿಮ್ಮ ಸಹಕಾರ ಕೊಡಬೇಕು ಅಂತ. ಸೊ ಅವಾಗ ಹುಟ್ಟಿದ್ದು ನನ್ನ ನನ್ನ ತಲೆ ಬಂದಿದ್ದು, ಇದೇನು ಸಂಘಟಿತ ಅಸಂಘಟಿತ ಅಂತೆಲ್ಲ ಹೇಳ್ತಿದ್ದಾರೆ, ಯಾಕೆ ಅಸಂಘಟಿತ ಅಂದ್ರೆ ಏನ್ ಕೆಲಸ ಮಾಡ್ತಿದಾರಲ್ವಾ, ಯಾಕೆ ಇರದೇ ಆದಂತ ಒಂದು ಫೆಡರೇಷನ್.
ಸನ್ಮಾನ್ಯ ಶ್ರೀನಿವಾಸ ಮೂರ್ತಿಗಳು ಅನ್ನತಕ್ಕಂಥ ಒಂದು ಭರವಸೆಯನ್ನು ಇಟ್ಟು ಅವರನ್ನ ರಾಜ್ಯಾಧ್ಯಕ್ಷರಾಗಿ ಮಾಡಿ ಇವತ್ತು ದಿವಸ ಇಷ್ಟು ಬೃಹತ್ ಪ್ರಮಾಣದಲ್ಲಿ ಇಡೀ ರಾಜ್ಯದಲ್ಲಿ ಅವರು ಸಂಘಟನೆಯನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಮಾನ್ಯ ಶ್ರೀನಿವಾಸ ಮೂರ್ತಿಗಳೇ ಹಾಗೂ ಅವರ ಜೊತೆಯಲ್ಲಿ ಕಾರ್ಯಾಧ್ಯಕ್ಷರಾಗಿ ಹಸನ್ಮುಖಿಗಳಾಗಿ ಎಲ್ಲರ ಪ್ರೀತಿ ವಿಶ್ವಾಸ ಗಳಿಸಿಕೊಂಡು ಸಂಘಟನೆಯನ್ನು ಮಾಡಿ ನಮ್ಮ ಸಮಾಜಕ್ಕೆ ಒಳ್ಳೆಯ ಕಾರ್ಯವನ್ನು ಮಾಡಬೇಕಂತಕ್ಕಂಥ ಉತ್ಸಾಹಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಸತೀಶ್ ಸಿಂಗ್ ಅವರವರೇ, ಈ ಒಂದು ಸಂಘದ ಎಲ್ಲ ಗೌರವಾನ್ವಿತ ಪದಾಧಿಕಾರಿಗಳೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾದ ಗೌರವಾನ್ವಿತ ಉಪಾಧ್ಯಕ್ಷ ಸನ್ಮಾನ್ಯ ಸುದರ್ಶನ್ ಅವರೇ, ರಾಮ್ ಪ್ರಸಾದ್ ಅವರೇ, ರಾಮಚಂದ್ರ.
ಬಂದರು ನನ್ನ ಹೃದಯ ಸ್ಥಾನ, ನನ್ನ ಮಾನ ಪ್ರಾಣ, ನನ್ನ ಅಭಿಮಾನ, ಸ್ವಾಭಿಮಾನ, ಬಿಗುಮಾನ ತಾಯಿ ಭುವನೇಶ್ವರಿ ಪಾದಕಮಲ ಸ್ಥಾನವೇ ಆಗಿದೆ. ನಾನು ಕನ್ನಡಿಗನಾಗಿ ಹುಟ್ಟದೇ ಇರಬಹುದು, ಆದರೆ ಕನ್ನಡ ನನ್ನ ಅಸ್ಮಿತೆ. ಹಿಂದೂ ಧರ್ಮ ಸನಾತನ ಧರ್ಮ, ಹಿಂದೂ ಸಂಸ್ಕೃತಿ ಭಾರತೀಯ ಸಂಸ್ಕೃತಿ. ಹಿಂದುತ್ವ ಅನ್ನೋದು ಜಾತಿ ಮತ್ತು ಸಂಪ್ರದಾಯ ಅಲ್ಲ, ಮೈತ್ರಿ, ಸದ್ಭಾವನೆ, ರಾಷ್ಟ್ರ ಪ್ರೇಮದ ಸಂಕೇತ. ನಾನು ಅಲ್ಪಸಂಖ್ಯಾತ ಜೈನನಾದರೂ ನಾನು ಒಬ್ಬ ಹಿಂದೂ ಅಂತ ಹೇಳ್ಕೊಳ್ಳೋಕೆ ನನಗೆ ಹೆಮ್ಮೆ ಅನಿಸುತ್ತದೆ. ಹಿಂದೂ ಭೂಮಿ ಕಾ ಕण कण हो और शक्ति का अवतार उठे, जल से, थल से, अंबर से, फिर हिंदू का जय जयकार उठे। प्रयागराज महाकुंभ महापर्व में छियासठ करोड़।
ನಮಸ್ಕಾರ. ಇವತ್ತಿನ ಈ ಒಂದು ಸಮಾರಂಭ ಸುವರ್ಣಾಕ್ಷರಗಳಲ್ಲಿ ಬರೀತಾ ಇರ್ತಕ್ಕಂಥ ದಿವಸವಾಗ್ತದೆ. ಕಾರಣ, ಅಖಿಲ ಭಾರತ ಅಸಂಘಟಿತ ಪುರೋಹಿತ ಕಾರ್ಮಿಕರ ಫೆಡರೇಷನ್ನ ಸಂಸ್ಥಾಪನೆಯಾಗಿ ಇವತ್ತಿಗೆ ಪರಿಪೂರ್ಣವಾಗಿ ಕರ್ನಾಟಕ ರಾಜ್ಯ ಘಟಕ ಒಂದು ವರ್ಷ ಪೂರ್ಣವಾಗ್ತಾ ಇದೆ. ಒಂದು ವರ್ಷ ಪೂರ್ಣವಾಗುವಂತಹ ಶುಭ ಸಂದರ್ಭದಲ್ಲಿ ರಾಜ್ಯಾದ್ಯಂತ ನಮ್ಮ ಡಾಕ್ಟರ್ ಜೆ ಶ್ರೀನಿವಾಸ ಮೂರ್ತಿ ಅವರಿಗೆ ನಾವು ಅಧಿಕಾರವನ್ನು ವಹಿಸಿ ಅವರ ಬೆನ್ನೆಲುಬಾಗಿ ಡಾಕ್ಟರ್ ಸತೀಶ್ ಸಿಂಹ ಅವರು ಜೊತೆಗೆ ಕೆಲಸ ಮಾಡ್ತಾ ಅವರ ಎಲ್ಲ ಸಂಘಟಕರು ಕೂಡ ಬಹಳ ವಿಶಿಷ್ಟವಾಗಿ ಇಷ್ಟು ದೊಡ್ಡ ವೇದಿಕೆಯಲ್ಲಿ ಎಲ್ಲ ಜಿಲ್ಲೆಯ ಜಿಲ್ಲಾಧ್ಯಕ್ಷರನ್ನ ಸೇರಿಸಿ ಕಾರ್ಯಕ್ರಮ ಮಾಡ್ತಾ ಇರೋದು ನನಗಂತೂ ಇವತ್ತು ತುಂಬಾನೇ ಸಂತೋಷ ಆಗಿದೆ. ಅದರಲ್ಲಿ ನಮ್ಮ ರಾಷ್ಟ್ರೀಯ ಪದಾಧಿಕಾರಿಗಳು ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಆರ್ ಲಕ್ಷ್ಮೀಕಾಂತ್ ಅವರೇ ಹಾಗೂ ನಮ್ಮ ರಾಷ್ಟ್ರೀಯ ಕಾನೂನು ಸಲಹೆಗಾರರಾಗಿರ್ತಕ್ಕಂಥ ಶ್ರೀಯುತ ಹರ್ಷ ಮುತಾಲಿಕ್ರವರೇ ಹಾಗೂ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಡಾಕ್ಟರ್ ಬಿ ಎನ್ ಮಹೇಶ್ ಕುಮಾರ್ ಅವರೇ ಹಾಗೂ.
ಸಮಾರಂಭದಲ್ಲಿ ಬ್ರಾಹ್ಮಣ ಅಭಿವೃದ್ಧಿ ಮಂಡಳಿ ಅಧ್ಯಕ್ಷ ಅಸಗೋಡು ಜಯಸಿಂಹ, ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಉಪಾಧ್ಯಕ್ಷ ಆರ್ ಲಕ್ಷ್ಮೀಕಾಂತ್, ರಾಮಪ್ರಸಾದ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ವಿವಿಧ ಜಿಲ್ಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವವರನ್ನು ಸನ್ಮಾನಿಸಿ ಅಭಿನಂದಿಸಲಾಯಿತು. ಯಶವಂತಪುರ ನಗರ ಹಾಗೂ ಗ್ರಾಮಾಂತರ ಮಂಡಲದ ಬಿಜೆಪಿ ಅಧ್ಯಕ್ಷರ ಆಯ್ಕೆ ಕುರಿತಂತೆ ಇತ್ತೀಚೆಗೆ ಸಭೆ ನಡೆದು ಹಲವು ಹೆಸರುಗಳನ್ನು ಪಟ್ಟಿ ಮಾಡಲಾಗಿದೆ. ಆ ಪಟ್ಟಿಯಲ್ಲಿರುವವರಲ್ಲಿ ಯಾರು ಅಧ್ಯಕ್ಷರಾಗುತ್ತಾರೆ ಎಂದು ಚರ್ಚೆಯಾಗುತ್ತಿದೆ. ಎಸ್ ಟಿ ಸೋಮಶೇಖರ್ ವಿರುದ್ಧ ಪ್ಲೇ ಕಾರ್ಡ್ ಪ್ರದರ್ಶಿಸಬೇಕು ಎಂದು ಹೇಳಿದ ಹರೀಶ್ ರವರನ್ನು ಹಲವರು ಪ್ರಶ್ನಿಸುತ್ತಿದ್ದಾರೆ. ಪ್ಲೇ ಕಾರ್ಡ್ ಪ್ರದರ್ಶಿಸುವ ಶಕ್ತಿ ಇರುವವರು ಅಧ್ಯಕ್ಷರಾಗುತ್ತಾರೋ ಅಥವಾ ಕಾರ್ಡ್ ಪ್ಲೇ ಮಾಡುವವರು ಅಧ್ಯಕ್ಷರಾಗುತ್ತಾರೋ ಎನ್ನುವ ಪ್ರಶ್ನೆ ಹಲವರಲ್ಲಿ ಮೂಡಿದೆ. ಒಂದು ಮೂಲದ ಪ್ರಕಾರವಾಗಿ ಸಂಸದೆ ಕೇಂದ್ರ ಸಚಿವೆ ಶೋಭಾ ಕರಂದ್ಲಾಜೆ ಅವರು ಹೇಳುವ ಪಟ್ಟಿಯೇ ಅಂತಿಮವಾಗಲಿದೆ ಎಂದು ತಿಳಿದುಬಂದಿದೆ. ಆ ಮೂಲದ ಪ್ರಕಾರವಾಗಿ ಯಶವಂತಪುರ ಗ್ರಾಮಾಂತರ ಮಂಡಲಕ್ಕೆ ರಾಮಹಳ್ಳಿಯ ಆರ್ ಪಿ ಪ್ರಕಾಶ್, ಯಶವಂತಪುರ ನಗರ ಮಂಡಲಕ್ಕೆ ವಾಜರಳ್ಳಿಯ ಶಶಿಕುಮಾರ್ ಅಂತಿಮವಾಗುವ ಸಂಭವವಿದೆ. ಆದರೆ ಪ್ಲೇ ಕಾರ್ಡ್ ಪ್ರದರ್ಶಿಸುವ ಶಕ್ತಿ ಇರುವುದು ಉಲ್ಲಾಳ್ ಶಶಿಕುಮಾರ್ಗೆ ಎಂದು ಹಲವರು ಕಾರ್ಡ್ ಪ್ಲೇ ಮಾಡುತ್ತಿದ್ದಾರೆ.